You're not looking at me, boy.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದೊಳಗೆ ದಹಿ ಕ್ಯಾಪ್ಸಿಕಮ್ ಕರಿ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡತ್ತೀನಿ. ಈ ದಹಿ ಕ್ಯಾಪ್ಸಿಕಮ್ ಕರಿ ಅಂತೂ ಅಗದಿ ಟೇಸ್ಟ್ ಭಾಳ ಚಲೋ ಇರ್ತೈತೆ ನೋಡ್ರಿ. ಮತ್ತು ಚಪಾತಿ ಜೋಡಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದೇ ಥರ ಕ್ಯಾಪ್ಸಿಕಮ್ ಪಲ್ಯನ ಮಾಡಿ ತಿಂದು ನಿಮಗೆ ಬೇಜಾರಾಗಿತ್ತಂದ್ರೆ ಒಂದು ಸರಿ ಈ ಥರ ಟ್ರೈ ಮಾಡಿರಿ. ನೀವು ನೆಕ್ಸ್ಟ್ ಟೈಮ ಇದೇ ಥರನ ಮಾಡೋಕ್ಕೆ ಚಾಲೂ ಮಾಡ್ತೀರಿ ನೋಡ್ರಿ, ಅಷ್ಟು ಟೇಸ್ಟ್ ಇರ್ತೈತಿದೆ. ಬರ್ರಿ ಇವಾಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ. 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೆ ನಾನು, ಆಮೇಲೆ 2 ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇಷ್ಟ ಬೇಕು ನೋಡ್ರಿ ಇದಕ್ಕೆ. ಇವಾಗ ಕ್ಯಾಪ್ಸಿಕಮ್ನ ನಾನು ಅಗದಿ ಸಣ್ಣಗೆ ಕಟ್ ಮಾಡ್ಕೊಳಕತ್ತೀನಿ. ಜಾಸ್ತಿ ದಪ್ಪಗೆ ನಾವು ಕಟ್ ಮಾಡ್ಕೊಂಡಿವಿ ಅಂತಂದ್ರೆ ಕುದಿಯಾಕ ಜಾಸ್ತಿ ಟೈಮ್ ಹಿಡಿತೈತಿ. ಹಾಗಾಗಿ ನಾವು ಇದನ್ನು ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಫಸ್ಟ್ ಇದ್ರ ತುಂಬ ತಗೊಳತ್ತೇನೆ ನೋಡ್ರಿ ನಾನು ಕಟ್ ಮಾಡಿ. ಬೀಜ ಏನಿರ್ತಾವಲ್ಲ ಆ ಬೀಜ ಎಲ್ಲ ತೆಗೆದಿಟ್ಕೊಳಕತ್ತೀನಿ. ಈರುಳ್ಳಿ ಮತ್ತು ಟೊಮೆಟೊ ಎರಡನ್ನೂ ನಾವು ಸ್ಲೈಸಾಗೇನೆ ಕಟ್ ಮಾಡ್ಕೋಬೇಕು. ಈ ಕ್ಯಾಪ್ಸಿಕಮ್ ಕರಿ ಚಪಾತಿ ಜೋಡಿ ಅಷ್ಟೇ ಅಲ್ದ ರುಮಾಲ್ ರೊಟ್ಟಿ, ದೋಸೆ, ಪೂರಿ ಎಲ್ಲದ್ರ ಜೋಡಿನೂ ಚಲೋ ಇರ್ತೈತೆ ನೋಡ್ರಿ ಟೇಸ್ಟ. ಭಾಳ ಅಂದ್ರೆ ಭಾಳ ಟೇಸ್ಟ್ ಚಲೋ ಇರ್ತೈತಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ ನಿಮ್ಮ ಮನೆಯೊಳಗೆ. ಇದಕ್ಕೆ ಜಾಸ್ತಿ ಐಟಮ್ಸನ್ನು ಬೇಕಾಗುವುದಿಲ್ಲ, ಸ್ವಲ್ಪ ಐಟಮ್ಸಲ್ಲೇ ನಾವು ರುಚಿಯಾಗಿರುವಂಥ ದಹಿ ಕ್ಯಾಪ್ಸಿಕಮ್ ಕರಿನ ಮಾಡ್ಕೋಬಹುದು. ಇದಕ್ಕೆ ಮೇಯ್ನಾಗಿ ಮೊಸರು ಬೇಕು ನೋಡ್ರಿ. ಮೊಸರು ಒಂದಿತ್ತಂದ್ರೆ ನಾವು ಬೇಗ ಮಾಡ್ಕೋಬೋದು. ಕ್ಯಾಪ್ಸಿಕಮ್ನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಈರುಳ್ಳಿನೂ ಅಷ್ಟೇ ನೋಡ್ರಿ, ಸ್ಲೈಸಾಗಿ ಕಟ್ ಮಾಡಾಕತ್ತೀನಿ. ಇದಕ್ಕೇನ ಟೊಮೆಟೊ ಅದು ಹಾಕೋ ಅವಶ್ಯಕತೆ ಏನಿರೋದು. ಇವಾಗ ನೋಡ್ರಿ ಈರುಳ್ಳಿನೂ ಅಷ್ಟೇ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡೂ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋಬೇಕು ಎರಡನ್ನೂ. ಪ್ಲೇಟ್ ಒಳಗನು ಕಲ್ಸ್ಕೊಬೋದು, ಆದ್ರೆ ಅಷ್ಟೊಂದು ಗಾವ್ ಆಗೋದಿಲ್ಲ ಕಲ್ಸಕ್ಕೆ. ಹಾಗಾಗಿ ನಾನು ಬೌಲ್ ಒಳಗೆ ಹಾಕೊಳಕತ್ತೀನಿ ನೋಡ್ರಿ. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಎರಡೂ ಒಂದು ಬೌಲಿಗೆ ಸೇರಿಸ್ಕೊಂಡು ಇವಾಗ ಇದಕ್ಕೆ ನಾನು ಮಸಾಲೆ ಖಾರ ಹಾಕೊಳಕತ್ತೀನಿ. ಮಸಾಲೆ ಖಾರ ಇಲ್ಲಂತನ್ನೋರು ನೀವು ಮಾಮೂಲಿ ಅಚ್ಚ ಖಾರದ ಪುಡಿ ಹಾಕೋರಿ. ಮತ್ತು ಕಲರ್ ಚಲೋ ಬರ್ಬೇಕಂತಂದ್ರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡಿರಿ, ಕಲರ್ ಭಾಳ ಚಲೋ ಬರ್ತೈತಿ. ಇವಾಗ ನಾನು ಮಸಾಲೆ ಖಾರ ಹಾಕ್ಕೊಂಡಿದ್ದೇನೆ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೇನೆ, ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡಿದ್ದೇನೆ. ಲಾಸ್ಟಿಗೆ ಒಂದು 2 ಚಮಚದಷ್ಟು ಕಡಲೆ ಬೀಜದ ಪೌಡ್ರ್ ಹಾಕ್ಕೊಂಡಿದ್ದೇನೆ ನೋಡ್ರಿ. ನಾನು ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. 2 ಚಮಚದಷ್ಟು ಶೇಂಗಾ ಪುಡಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಲಾಸ್ಟಿಗೆ ಕಸೂರಿ ಮೇಥಿ ಹಾಕ್ಕೊಳತ್ತೇನೆ ನೋಡ್ರಿ. ಈ ರೀತಿ ನಾವು ಇದನ್ನು ಕೈಯಲ್ಲಿ ಕ್ರಷ್ ಮಾಡಿ ಹಾಕೋಬೇಕು. ಕಸೂರಿ ಮೇಥಿ ಹಾಕ್ಕೊಂಡು ಇವಾಗ ಇದನ್ನು ನಾನು ಒಂದ್ಸರಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಬೇಕಾದ್ರೆ ನೀವು ಒಂಚೂರು ಎಣ್ಣೆನ ಹಾಕೋಬೋದು, ಆದ್ರೆ ಆಮೇಲೆ ಒಗ್ಗರ್ಣಿಗೆ ಮತ್ತೆ ಎಣ್ಣೆ ಹಾಕ್ತೇವಲ್ಲ, ಹಾಗಾಗಿ ನಾನು ಇವಾಗ ಎಣ್ಣೆ ಹಾಕ್ಕೊಳಕತ್ತಿಲ್ಲ, ಬರೀ ಹಂಗೆ ನಾನು ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ. ಲಾಸ್ಟಿಗೆ ಇವಾಗ ಇದಕ್ಕೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಪುಡಿ ಉಪ್ಪನ್ನ ಹಾಕ್ಕೊಳಕತ್ತೀನಿ ನಾನು. ಕಲ್ಲುಪ್ಪಾದ್ರೆ ಬೇಗ ಕರಗಂಗಿಲ್ಲ, ಹಾಗಾಗಿ ಪುಡಿ ಉಪ್ಪನ್ನ ಹಾಕ್ಕೊಳತ್ತೀನಿ ನೋಡ್ರಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋರಿ. ಕಡಿಮೆ ಆತಂದ್ರೆ ನಾವು ಆಮೇಲೆ ಮತ್ತೆ ಸೇರಿಸ್ಕೋಬೋದು. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡೇನು ನೋಡ್ರಿ. ಇವಾಗ ಇದು ರೆಡಿ ಆಯಿತು.
ಇನ್ನು ಒಗ್ಗರಣೆ ಕೊಡೋದಷ್ಟೇ ನೋಡ್ರಿ. ಈ ಪಲ್ಯ ಅಂತೂ ನಾವು ಒಂದು 10 ನಿಮಿಷದೊಳಗೆ ಮಾಡ್ಕೊಂಡು ಬಿಡ್ಬೋದು. ತರಕಾರಿ ಕಟ್ ಮಾಡೋಕ್ಕಷ್ಟ ಟೈಮ್ ಹಿಡಿತತಿ, ಪಲ್ಯ ಮಾಡೋಕ್ಕಂತೂ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಒಂದು ಬಾಳ್ಗಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕೊಳಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಕರ್ಬೇವು ಹಾಕಿ ನಾವು ಅವಾಗಲೇ ಏನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳಕತ್ತೀನಿ ನೋಡ್ರಿ. ಈಗ ಹಾಕಿ ಇದನ್ನು ನಾವು ಎಣ್ಣೆ ಒಳಗೆ ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮ ಎರಡೂ ಸಾಫ್ಟ್ ಆಗಬೇಕು. ಎಲ್ಲ ನೀಟಾಗಿ ಎಣ್ಣೆ ಒಳಗೆ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು 1 ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಳ್ತೀನಿ ನೋಡಿರಿ. 1 ಕಪ್ಪಷ್ಟು ಮೊಸರು ಮತ್ತು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೋಬೇಕು ಇದಕ್ಕೆ. ಮೇಯ್ನಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಮೊಸರನ್ನು ನೋಡಿರಿ. ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ತೊಗೊಂಡಿದ್ದೆ ನಾನು ಮೊಸರು. ಆಮೇಲೆ ಅದ ಬೌಲಲ್ಲಿ ಒಂಚೂರು ನೀರು ಹಾಕ್ಕೊಳತ್ತೀನಿ. ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟ್ ಆಗಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪನ ನೀರು ಹಾಕ್ಕೊಂಡು ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ರೀತಿ ನಾವು ಚಂದಾಗ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಎಲ್ಲ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೋಬೇಕು. ಹಾಗಾಗಿ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ನಾವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ನಾವು ಕುದಿಸ್ಕೋಬೇಕು. 5 ನಿಮಿಷ ಕುದಿಸ್ಕೊಂಡಿವಿ ಅಂತಂದ್ರೆ ದಹಿ ಕ್ಯಾಪ್ಸಿಕಮ್ ಕರಿ ರೆಡಿನ ಆಗಿಬಿಡ್ತದೆ ನೋಡ್ರಿ. ಇವಾಗ ನೋಡ್ರಿ, ನಾವು 5 ನಿಮಿಷ ಇದನ್ನು ಕುದಿಸ್ಕೊಂಡಾದ್ಮೇಲೆ ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡತಿ. ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪು ಖಾರ ಕರೆಕ್ಟಾಗಿ ಐತೋ ಇಲ್ಲೋ ನೋಡ್ಕೋಬೇಕು. ಇಲ್ಲಂತಂದ್ರೆ ನೀವು ಇನ್ನೊಂಚೂರು ಇವಾಗ ಆ್ಯಡ್ ಮಾಡ್ಕೋಬೋದು. ಇವಾಗ ಕ್ಯಾಪ್ಸಿಕಮ್ ಎಲ್ಲ ನೋಡ್ರಿ ನೀಟಾಗಿ ಬೆಂದತಿ. ಲಾಸ್ಟಿಗೆ ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ನೀವು ಕಸೂರಿ ಮೆಥಿನೂ ಇನ್ನೊಂದು ಸರಿ ಬೇಕಾದ್ರೆ ಹಾಕೋಬೋದು. ನಾನು ಆವಾಗಲೇ ಹಾಕಿರೋದ್ರಿಂದ ಇವಾಗ ಕಸೂರಿ ಮೆಥಿ ಏನು ಹಾಕೊಳ್ಳೋದಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿರೋ ದಹಿ ಕ್ಯಾಪ್ಸಿಕಮ್ ಕರ್ರಿ ರೆಡಿ ಆಯ್ತು ನೋಡ್ರಿ. ಚಪಾತಿ ಜೋಡಿ ಅಂತೂ ಸೂಪರ್ ಕಾಂಬಿನೇಷನ್ನು. ಒಂದು ಸರಿ ಟ್ರೈ ಮಾಡಿರಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ತತಿ. ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ಹೊಸ ರೆಸಿಪಿ ಯಾವುದಾದ್ರೂ ಬೇಕಾದ್ರೆ ನನಗೆ ಕಮೆಂಟಲ್ಲಿ ಹೇಳ್ರಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಹಂಗೆ ಡೈಲಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತಿರ್ತೀನಿ, ಅವನ್ನೂ ಮಿಸ್ ಮಾಡ್ದೆ ನೋಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.